ಜೀರ್ಣಕ್ರಿಯೆಗೆ ತೊಂದರೆ ಮಾಡುವ ಆಹಾರಗಳು. ರಾತ್ರಿ ಊಟಕ್ಕೆ ಈ 5 ಆಹಾರಗಳನ್ನು ತಿನ್ನಲೇಬಾರದು. ಕೆಲವೊಂದು ಆಹಾರಗಳನ್ನು ರಾತ್ರಿ ತಿನ್ನೋದರಿಂದ ನಮ್ಮ ಜೀರ್ಣಕ್ರಿಯೆಗೆ ಅಡ್ಡಿಯಾಗುತ್ತದೆ, ಹಾಗೆ ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುತ್ತೆ. ಹೆಚ್ಚಿನ ಜನ ಬಹಳ ರುಚಿಯಾದ ಆಹಾರ ತಿನ್ನಲು ಬಯಸುವರು, ಆದರೆ ಆರೋಗ್ಯದ ಕಡೆಗೆ ಗಮನ ಕೊಡಬೇಕಾದ್ದು ಬಹಳ ಅವಶ್ಯ. ಹಾಗಾದರೆ ಬನ್ನಿ, ರಾತ್ರಿ ವೇಳೆ ಯಾವ ಆಹಾರಗಳನ್ನು ತಿನ್ನಬಾರದು ಒಂದಿಷ್ಟು ತಿಳಿಯೋಣ. ಗೋಧಿ. ರಾತ್ರಿ ಊಟದಲ್ಲಿ ಗೋಧಿ ಪದಾರ್ಥಗಳನ್ನು ಬಳಸಲೇಬಾರದು. ಯಾಕಂದರೆ ಗೋಧಿ ಅಡುಗೆ ಬೇಗ ಜೀರ್ಣ ಆಗೋದಿಲ್ಲ, ಜೀರ್ಣಕ್ರಿಯೆಗೆ ಅಡ್ಡಿಪಡಿಸುತ್ತದೆ. ಮೊಸರು. ರಾತ್ರಿ ಊಟದಲ್ಲಿ ಮೊಸರು ಸೇವನೆ ಆರೋಗ್ಯದ ಮೇಲೆ ತುಂಬ ಕೆಟ್ಟ ಪರಿಣಾಮ ಉಂಟು ಮಾಡುತ್ತೆ. ಇದರ ಸೇವನೆಯಿಂದ ದೇಹದಲ್ಲಿ ಕಫ ಮತ್ತು ಪಿತ್ತದೋಷ ಉಂಟಾಗುತ್ತದೆ. ಹಾಗಾಗಿ ಮಜ್ಜಿಗೆ ಸೇವನೆ ಆರೋಗ್ಯಕರ. ಸಂಸ್ಕರಿಸಿದ ತಿನಿಸು. ಸಂಸ್ಕರಿಸಿದ ಹಿಟ್ಟಿನಿಂದ ತಯಾರಿಸಿದ ಪದಾರ್ಥಗಳು, ಗೋಧಿ ಹಿಟ್ಟಿನ ಪದಾರ್ಥಗಳು ಜೀರ್ಣಕ್ರಿಯೆಗೆ ತಗೊಳ್ಳುವ ಸಮಯಕ್ಕಿಂತ ಹೆಚ್ಚು ಸಮಯ ತಗೊಳ್ತವೆ. ಹಾಗಾಗಿ ರಾತ್ರಿ ಊಟಕ್ಕೆ ಈ ಆಹಾರ ಯೋಗ್ಯ ಅಲ್ಲ. ಸಿಹಿ. ರಾತ್ರಿ ಊಟದ ನಂತರ ಸಿಹಿ ತಿನ್ನುವ ಅಭ್ಯಾಸ ಕೆಲವರಿಗಿರುತ್ತೆ. ಈ ರೀತಿ ತಿನ್ನುವ ಸಿಹಿ ಜೀರ್ಣಕ್ರಿಯೆಯನ್ನು ಹಾಳು ಮಾಡುತ್ತೆ, ಹಾಗೆ ಲೋಳೆಯನ್ನು ಉಂಟು ಮಾಡುತ್ತದೆ. ಕಚ್ಚಾ ಸಲಾಡ್. ರಾತ್ರಿ ಆಹಾರದೊಂದಿಗೆ ಕಚ್ಚಾ ಸಲಾಡ್ನ ಸೇವನೆ ಶೀತ ಮತ್ತು ನೆಗಡಿ ಕಾರಣ ಆಗುತ್ತೆ, ಹಾಗೆ ವಾತ ಕೂಡ ಹೆಚ್ಚಾಗುತ್ತೆ. ಅದಕ್ಕೆ ಬೇಯಿಸಿದ ತರಕಾರಿ ತಿನ್ನೋದು ಉತ್ತಮ. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ಹಾಗೆಯೇ ಈ ವಿಡಿಯೋದಿಂದ ಹೊಸದೊಂದು ಏನಾದ್ರು ತಿಳಿತಿದ್ದರೆ ಈಗಲೇ ಎಲ್ಲರಿಗೂ ಶೇರ್ ಮಾಡಲು ಮರೆಯದಿರಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮತ್ತೊಮ್ಮೆ ಭೇಟಿಯಾಗೋಣ.